ಹಿಂದೂಗಳು ನಾವು ಗೋದಾನ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಹೆಚ್ಚಿನದಾಗಿ ಹಿಂದೂಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ನೂರಕ್ಕೂ ಹೆಚ್ಚು ಬಡಹ ಅರ್ಹ ರೈತರಿಗೆ ನಾವು ನೂರ ಒಂದು ಗೋದಾನ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದೀವಿ. ಯಾರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಹೆಣ್ಮಕ್ಳು, ಅವ್ರಿಗೆ ಅರ್ಶಿನ ಕುಂಕುಮ ರೀತಿಯಲ್ಲಿ ಸೀರೆಯನ್ನು ಕೂಡ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನಾಳೆ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಗೆ ಸೇರುವ ನೂರಕ್ಕೂ ಹೆಚ್ಚು ಅರ್ಹ ಬಡ ರೈತರಿಗೆ ನಾವು ಈ ಗೋ ಒಂದು ಗೋದಾನ ಕಾರ್ಯಕ್ರಮವನ್ನು ಇದೇ ಈಶಾ ಫೌಂಡೇಶನ್ ಗೇಟ್ ಬಳಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಸರ್. ಈ ಕಾರ್ಯಕ್ರಮಕ್ಕೆ ಮಾಜಿ ಕೇಂದ್ರ ಸಚಿವರು ಹಾಗೂ ಹಾಲಿ ಶಾಸಕರು, ಹಿಂದೂ ಹುಲಿನೇ ಕರ್ನಾಟಕದ ಆದಿ ಇದು ಯೋಗಿ ಅಂತಲೇ ಹೆಸರಾಗಿರುವಂತಹ ಮಾನ್ಯ ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ಮಾನ್ಯ ಮಾಜಿ ಉಪಮುಖ್ಯಮಂತ್ರಿಗಳು ಆದಂಥ ಕೆ ಎಸ್ ಈಶ್ವರಪ್ಪ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಬ್ರಹ್ಮಾಂಡ ಗುರೂಜಿಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅನೇಕರಿಗೆ ಉಚಿತವಾಗಿ ಕ್ಯಾನ್ಸರ್ ಟ್ರೀಟ್ಮೆಂಟ್ ಕೊಟ್ಟಿರುವಂತಹ ಶ್ರೀ ಪಾಲೇನಹಳ್ಳಿ ಸಿದ್ದರಾಜ ಸ್ವಾಮಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಶಾಶ್ವತ ನೀರಾವರಿ ಹೋರಾಟಗಾರರು ಆದಂಥ ಆಂಜನೇಯ ರೆಡ್ಡಿಯಣ್ಣವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅನೇಕ ನಮ್ಮ ಈ ಭಾಗದ ನಮ್ಮ ಚಿಕ್ಕಬಳ್ಳಾಪುರ ತಾಲೂಕಿನ ಎಲ್ಲ ಬಜರಂಗ ದಳ ಆಗ್ಬೋದು, ನಮ್ಮ ಆರ್ ಎಸ್ ಎಸ್ ಆಗ್ಬೋದು, ಹೆಚ್ಚಿನ ಯುವಕರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಫಲಾನುಭವಿಗಳ ಜೊತೆಯಲ್ಲಿ ನಮ್ಮ ತಿಪ್ಪೇನಹಳ್ಳಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯ ಪ್ರತಿ ಹಳ್ಳಿಯಲ್ಲಿರುವಂತಹ ಹೆಚ್ಚಿನಾಗಿ ಮಹಿಳೆಯರು ಮತ್ತು ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅದೇ ರೀತಿ ಸಿ ನಮ್ಮ ಸಿನಿಮಾ ನಟ ನಟಿಯರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ ಸರ್.
ಯಾವ ರೀತಿ ಪೂರ್ವ ಸಿದ್ಧತೆ ಇದೆ, ಎಷ್ಟು ಜನರು ಬರುವಂಥ ನಿರೀಕ್ಷೆ ಇದೆ, ಏನು ಹೇಳ್ತೀರಿ?
ಸರ್, ನಾವು ಒಂದು ಮೂರರಿಂದ ನಾಲ್ಕು ಸಾವಿರ ಅಂತ ನಾವು ನಿರೀಕ್ಷೆ ಮಾಡಿದ್ದೀವಿ. ಕೆಲವು ಮೂಲಗಳ ಮಾಹಿತಿ, ಕೆಲವು ನಮ್ಮ ಮುಖಂಡರು, ನಮ್ಮ ಕಾರ್ಯಕರ್ತರು ಎಲ್ಲ ಹೇಳೋದ್ರ ಪ್ರಕಾರ ನಮ್ಮ ಟ್ರಸ್ಟ್ ವತಿಯಿಂದ ನನಗೆ ಬಂದಿರೋ ಸಂದೇಶ ಒಂದು ನಾಲ್ಕು ಸಾವಿರ ಮೇಲೆ ಆಗ್ಬೋದು ಅಂತ ಮಾಹಿತಿ ಕೊಟ್ಟಿದ್ದಾರೆ ಸರ್.
ಅಹಿತಕರ ಘಟನೆ ನಡೆದಂಗೆ ಯಾವ ರೀತಿ ಒಂದು ಮ, ಭದ್ರತೆ ವ್ಯವಸ್ಥೆಯನ್ನು ನೀವು ಇದು ಮಾಡಿದಿರಿ ಅಂತ ಹೇಳಿ.
ಸರ್, ನಾವು ನಿನ್ನೆ ಮಾನ್ಯ ವರಿಷ್ಠ ಅಧಿಕಾರಿಗಳು ಆದಂತಹ ಕುಶಾಲ್ ಚೌಕ್ಸೆ ಸರನ್ನು ಭೇಟಿ ಮಾಡಿ ಈ ಕಾರ್ಯಕ್ರಮಕ್ಕೆ ನಾವು ಈ ಥರ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ ಸರ್ ಅಂತ ಹೇಳ್ಬಿಟ್ಟು ಬಂದೋಬಸ್ತ್ಗೆ ನಾವು ಅವ್ರ ಕಡೆಯಿಂದ ಪರ್ಮಿಷನ್ ತಗೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಅವರು ಕೂಡ ಭಾಗಿಯಾಗ್ತಾ ಇದ್ದಾರೆ ಸರ್.
ಏನು ಹೇಳ್ತೀರಿ ಈ ಕಾರ್ಯಕ್ರಮ ಮುಖಾಂತರ ಜನರಿಗೆ ನೀವು?
ಒಟ್ಟಾರೆಯಾಗಿ ಕಾರ್ಯಕ್ರಮ ಬಹಳ ಯಶಸ್ವಿಯಾಗಿ ಆಗಬೇಕು, ಎಲ್ಲರೂ ಕೂಡ ಕ್ಷೇಮವಾಗಿ ಕಾರ್ಯಕ್ರಮಕ್ಕೆ ಬರಬೇಕು, ಅದೇ ರೀತಿ ಕ್ಷೇಮವಾಗಿ ಮನೆಗಳಿಗೆ ತಲುಪಬೇಕು ಅಂತ ನಾನು ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾಯಿದ್ದೀನಿ. ಎಲ್ಲ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಾದ್ಯಂತ ಎಲ್ಲ ಜನರು, ಯುವಕರು, ಹಿಂದೂಗಳು ನಾವು ಗೋದಾನ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಹೆಚ್ಚಿನದಾಗಿ ಹಿಂದೂಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಎಲ್ಲರಲ್ಲೂ ಮನವಿ ಮಾಡ್ತಾಯಿದ್ದೀನಿ.
ಎಷ್ಟು ಗೋದಾನ ಮಾಡ್ತೀರಿ, ಎಷ್ಟು ಹಸುಗಳನ್ನ ಕೊಡುವಂಥ ಕೆಲಸ ಆಗ್ತಿದೆ?
ಸರ್, ನೂರಕ್ಕೂ ಹೆಚ್ಚು ಬಡಹ ಅರ್ಹ ರೈತರಿಗೆ ನಾವು ನೂರ ಒಂದು ಗೋದಾನ ಕಾರ್ಯಕ್ರಮವನ್ನು ನಾಳೆ ಹಮ್ಮಿಕೊಂಡಿದ್ದೀವಿ ಸರ್.
ಸೀರೆ ವಿತರಣೆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೀರಿ ಅಂತ ಕೇಳಲ್ಪಡ್ತೀವಿ, ಏನದು?
ಸರ್, ಸೀರೆ ಅದೇ ನಮ್ಮ ಅರಿಶಿನ ಕುಂಕುಮ ರೀತಿಯಲ್ಲಿ ನಮ್ಮ ಯಾರು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ ಹೆಣ್ಮಕ್ಳು ಅವ್ರಿಗೆ ಅರಿಶಿನ ಕುಂಕುಮ ರೀತಿಯಲ್ಲಿ ಸೀರೆಯನ್ನು ಕೂಡ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅದು ಅದು ಎಷ್ಟು ಜನ ನಮ್ಮ ಮಹಿಳೆಯರು ಬಂದರೆ ಅಷ್ಟು ಜನಕ್ಕೂ ಕೊಡೋವಂಥ ಕೆಲಸ ನಾವು ಮಾಡ್ತೀವಿ ಸರ್.
ಎಷ್ಟು ಜನ ಕೊಡೋ ಉದ್ದೇಶ ಇದೆ?
ಎಷ್ಟು ಜನ ಆದರೂ ಬರಲಿ, ಎಲ್ರಿಗೂ ಕೊಡೋವಂಥ ಕೆಲಸ ಆಗ್ತದೆ. ಆ ಕಾರ್ಯಕ್ರಮವನ್ನು ನಮ್ಮ ಶ್ರೀಮತಿಯವರು ಮತ್ತು ಅವರ ಸ್ನೇಹಿತರು ಮಹಿಳೆಯರು ಆ ಕಾರ್ಯಕ್ರಮವನ್ನು ಇಲ್ಲಿ ಇದೇ ಜಾಗದಲ್ಲಿ ಹಮ್ಮಿಕೊಳ್ತಾರೆ.
ಶ್ರೀ ರಾಯರು ಈವೆಂಟ್ಸ್ ಅರ್ಪಿಸುವ ದೇಶೀಯ ಸೊಬಗು ಮತ್ತು ನೂತನ ಶೈಲಿಯ ವಿಶೇಷ ಪ್ರದರ್ಶನ. ಡಿಸೈನರ್ ಸೀರೆಗಳು, ಉಡುಗೆ ತೊಡುಗೆಗಳು, ಸ್ಟೈಲಿಶ್ ಫ್ರಾಕ್ಗಳು ಮತ್ತು ಸೊಗಸಾದ ಬ್ಲೌಸ್, ಆಕರ್ಷಕ ಆಭರಣಗಳು, ನೂತನ ಶೈಲಿಯ ಬಳೆಗಳು, ಮಹಿಳೆಯರ ಕೈಚೀಲಗಳು, ಮಕ್ಕಳ ಆಕರ್ಷಣೆಯ ಚನ್ನಪಟ್ಟಣದ ಬೊಂಬೆಗಳು ದೊರೆಯಲಿದೆ. ಅಕ್ಟೋಬರ್ ಏಳು ಮತ್ತು ಎಂಟರಂದು ಬೆಳಿಗ್ಗೆ ಒಂಬತ್ತರಿಂದ ರಾತ್ರಿ ಒಂಬತ್ತರವರೆಗೆ. ಸ್ಥಳ ಒಕ್ಕಲಿಗರ ಕಲ್ಯಾಣ ಮಂಟಪ, ಚಿಕ್ಕಬಳ್ಳಾಪುರ. ಬನ್ನಿ, ನೀವು ನಮ್ಮೊಂದಿಗೆ ಸೇರಿ.